ಸರಿಸುಮಾರು ಒಂದು 4-5 ವರ್ಷಗಳಿಂದ ಹತ್ತಿಕುಣಿ ರೋಡ್ ಮತ್ತು ಗಾಂಧಿ ಚೌಕ್ ರಸ್ತೆ ಪೂರ್ಣ ಹಾಳಾಗಿದ್ದು, ಅಲ್ಲಿರ್ತಕ್ಕಂಥ ಅಂಗಡಿ ಮತ್ತು ಹಣ್ಣಿನ ವ್ಯಾಪಾರಸ್ಥರು ಮತ್ತು ತರಕಾರಿ ವ್ಯಾಪಾರಸ್ಥರ ಪರಿಸ್ಥಿತಿ ಅಧೋಗತಿಯಾಗಿದೆ. ಅದಾದ ನಂತರ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು, ಸುತ್ತಮುತ್ತ ಇರ್ತಕ್ಕಂಥ ವಾರ್ಡ್ ನಂಬರ್ 1, 2 ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಕೂಡ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯವರು ಕೂಡ ತುಂಬಾ ಹೈರಾಣಾಗಿದ್ದು, ಅಲ್ಲಿ ಸುಮಾರು ಅಂಗಡಿ ವ್ಯಾಪಾರಸ್ಥರ ಜನರ ಒಂದು ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಕೆಲಸ ಆಗಿದೆ ಆ ಧೂಳಿನಿಂದ. ಯಾಕಂದ್ರೆ ನಿನ್ನೆ ನಾವು ಅಲ್ಲಿ ಸ್ಪಾಟ್ ಹೋದಾಗ ಅಲ್ಲಿ ಕೆಲವೊಬ್ಬರಿಗೆ ಅಸ್ತಮದ ಕೂಡ ಪ್ರಾಬ್ಲಮ್ ಆಗ್ತಕ್ಕಂಥ ವ್ಯವಸ್ಥೆ ಅಲ್ಲಿ ಉಂಟಾಗಿರ್ತಕ್ಕಂಥದ್ದು ಘಟನೆ ನಡೆದಿದೆ. ಹೀಗಾಗಿ ನಮಗೆ ಆ ಒಂದು ನೋವು ತಾಳಕ್ಕಾಗಲಾರ್ದ ನಾವು ಇವತ್ತು ಒಂದು ಸುದ್ದಿಗೋಷ್ಠಿ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಶಾಸಕರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಕೂಡಲೇ ತಾವು ಅಲ್ಲಿರ್ತಕ್ಕಂಥ ಹತ್ತಿಕುಣಿ ರೋಡ್ಲಿಂದ ಗಂಗಾನಗರ ಮತ್ತು ಹತ್ತಿಕುಣಿ ರೋಡಿಂದ ಗಾಂಧಿ ಚೌಕ್ವರೆಗೂ ಸಂಪೂರ್ಣ ರಸ್ತೆ ಕಾಮಗಾರಿ ನಿರ್ಮಾಣ ಆಗಬೇಕು. ಮತ್ತು ಅಲ್ಲಿರ್ತಕ್ಕಂಥ ಡಾಂಬರೀಕರಣಕ್ಕೆ ಆಲ್ರೆಡಿ ಟೆಂಡರ್ ಆಗಿದೆ, ಎಲ್ಸತ್ತಿ ಅವರು ಟೆಂಡರ್ ಆಗಿದೆ ಅಂತೇಳಿ ನಮ್ಮ ಮಾಹಿತಿ ಕೂಡ ಬಂದಿದೆ. ಆದ್ರೂ ಕೂಡ ಇಲ್ಲಿವರೆಗೂ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲಿ ಡಾಂಬರೀಕರಣ ಮಾಡೋದಕ್ಕಂದ್ರೆ, ಆ ಶಾಸಕರು ಅದ್ರ ಬಗ್ಗೆ ಉತ್ತರ ಕೊಡ್ಬೇಕು ನಮ್ಗೆ. ಸೊ ಸರಿ ಸುಮಾರು 2 ವರ್ಷ ಆಗಿದೆ ಟೆಂಡರ್ ಆಗಿ, 2 ವರ್ಷ ಆದ್ರೂ ಕೂಡ ಇಲ್ಲಿವರು ಡಾಂಬರೀಕರಣ ಮಾಡಕ್ಕೆ ರೆಡಿ ಇಲ್ಲ ಅಂದ್ರೆ ಅದು ಯಾಕೆ ಅಂತ ನಮ್ ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೆ ಶಾಸಕರೇ ಅವರು ಉತ್ತರ ನಮಗೆ ಕೊಡ್ಲಿ. ಯಾಕಂದ್ರೆ ಶಾಸಕರ ಕೆಲಸ ಏನಪ್ಪಾ ಅಂತಂದ್ರೆ ರೋಡು, ಡ್ರೈನೇಜು, ನಳ, ನೀರು, ಸಾರ್ವಜನಿಕ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆ ಶಾಸಕನ ಕೆಲಸ ಇದೆ. ಆದ್ರೆ ಅದು ಮಾಡ್ಲಾರ್ದೆ ಬೇರೆ ಯಾವುದೇ ಕೆಲಸ ಮಾಡಕ್, ಕೇವಲ ಉದ್ಘಾಟನೆ ಮಾಡಕ್ ಶಾಸಕರು ಬೇಕಾ ನಮ್ಗೆ? ನಮ್ ಪ್ರಶ್ನೆ, ಕೇವಲ ಶಾಸಕರಂದ್ರೆ ಕೇವಲ ಉದ್ಘಾಟನೆ ಮಾಡೋದ ಅಲ್ಲ, ಸಾರ್ವಜನಿಕರ ಸಮಸ್ಯೆ ಏನಿದೆ, ಸಾರ್ವಜನಿಕರಿಗೆ ಏನ್ ತೊಂದರೆ ಆಗ್ತದೆ ಅದರ ಬಗ್ಗೆ ಗಮನ ಹರಿಸ್ತಕ್ಕಂಥ ಕೆಲಸ ನಮ್ಮ ಯಾದಗಿರಿ ಶಾಸಕ ಚಂದ್ರರೆಡ್ಡಿ ಪಾಟೀಲ್ ಅವರು. ಅದಕ್ಕೆ ಅವ್ರು ಯಾವುದೇ ರೀತಿಯ ಸಂಪೂರ್ಣ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ಅವರ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ದಿನಾಂಕ 24ನೇ ತಾರೀಕು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ನಾವು ಹತ್ತಿಕುಣಿ ರೋಡ್ ಬಂದ್ ಮಾಡಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆಮೇಲೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಏನ್ ಬೇಡಿಕೆ ಇದಾವೆಲ್ಲ ನೆರವೇರಿಸೋರ್ಗು ಕೂಡ ನಮ್ಮ ಒಂದು ಹೋರಾಟ ನಾವು ನಿಲ್ಸಂಗಿಲ್ಲ. ಇದು ಸಂಪೂರ್ಣವಾಗಿ ಶಾಸಕರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ ಆಲ್ರೆಡಿ. ಸುಮಾರು ಒಂದು 8 ದಿನದ ಹಿಂದೆ ನಾವು ಜಿಲ್ಲಾ DC ಅವ್ರಿಗೆ ಭೇಟಿಯಾಗಿ, ಸರ್ ಇಲ್ಲಿ ಸಮಸ್ಯೆ ಬಹಳಷ್ಟಿದೆ, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ನೀವು ನೋಡ್ರಿ ಒಂದ್ಸರಿ ಬಂದು, ಧೂಳಿನಿಂದ ಅಲ್ಲಿರ್ತಕ್ಕಂಥ ಜನರ ವ್ಯವಸ್ಥೆ ಏನಾಗಿದೆ ಅಂತ ನಾವು ನೋಡ್ರಿ ಅಂದ್ಕೊಳ್ಳಿ, ಅವರು ನನ್ಗೆ ಗೊತ್ತಿದೆ ಅಂತ ಹೇಳ್ತಾರೆ. ಗೊತ್ತಿದ್ರೆ ಸಮಸ್ಯೆ ಬಗೆಹರಿತದ? ಗೊತ್ತಿದ್ರೆ ಇಮಿಡಿಯೇಟ್ಲಿ ಕ್ರಮ ತಗೋಬೇಕು. ತಾವು ಬಂದು ಇಮಿಡಿಯೇಟ್ಲಿ ಡಾಂಬರೀಕರಣ ಮಾಡಬೇಕು. ಡಾಂಬರೀಕರಣ ಮಾಡಿ ಅಲ್ಲಿರ್ತಕ್ಕಂಥ ಧೂಳು ಯಾವ ತರ ತಾವು ನಿಂದಿರ್ಸ್ತಾರೆ ಅದ್ರ ಬಗ್ಗೆ ಒಂದು ಕ್ರಮ ತಗೋಬೇಕು. ಇಲ್ಲಿರ್ತಕ್ಕಂಥ PW executive engineer ಕೂಡ ಏನು ವ್ಯರ್ಥ ಇದ್ದಾರೆ, ಆಮ್ಯಾಗ ಕಮಿಷನರ್ ಕೂಡ ಏನು ವ್ಯರ್ಥ ಇದ್ದಾರೆ. ಅಂದ್ರೆ ಎಲ್ಲರೂ ಯಾರು ಏನು ಕೆಲಸ ಮಾಡಂಗಿಲ್ಲ ಅಂದ್ರ ಇದ್ರ ಬಗ್ಗೆ ಯಾರು ಕ್ರಮ ಕೈಕೊಳ್ಳೋರು? ಅದು ನಮ್ಮ ಮೇನ್ ಪ್ರಶ್ನೆ ಇದೆ. ಅದಕ್ಕಾಗಿ ದಿನಾಂಕ 20ನೇ ತಾರೀಕಿನಂದು ನಾವು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಒಂದು ಹತ್ತಿಕುಣಿ ರೋಡ್ ಬಂದ್ ಮಾಡಿ ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ವತಿಯಿಂದ ಸುಮಾರು 1,000ರಿಂದ 1200 ಜನ ಸೇರಿ ನಾವು ಬೃಹತ್ ಪ್ರತಿಭಟನೆ ಮಾಡ್ಬೇಕಂತೇಳಿ ನಿರ್ಣಯ ಮಾಡಿದ್ದೀವಿ. ಆ ಪ್ರತಿಭಟನೆ ಮುಖ್ಯ ಉದ್ದೇಶ ಕಂಪಲ್ಸರಿ ಹತ್ತಿಕುಣಿ ರೋಡಿಂದ ಮೈಲಾಪುರವರೆಗೂ ಡಾಂಬರೀಕರಣ ಆಗಬೇಕು, ಏನ್ ನೆಲಸತ್ತಿಯವರು ಟೆಂಡರ್ ಆಗಿದೆ ಅದು ಮತ್ತು ಇಮಿಡಿಯೇಟ್ಲಿ ಕೆಲಸ ಚಾಲು ಮಾಡಬೇಕು. ಮತ್ತು ಹತ್ತಿಕುಣಿ ರೋಡಿಂದ ಗಂಗಾನಗರವರೆಗೂ ಕೂಡ ಕಂಪ್ಲೀಟ್ ಡಿವೈಡರ್ ಮತ್ತು ಡಾಂಬರೀಕರಣ ಮಾಡಿ ಸಿಸಿ ರಸ್ತೆ ಮಾಡ್ಬೇಕಂತೇಳಿ ಆಗ್ರಹಿಸಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.